Hi, good Madhukar morning dear leaders. So ಇವತ್ತಿನ ದಿವಸ ಇನ್ನೊಬ್ಬ ರೈತರ ಹತ್ರ ನಾವು ಫಾಲೋ ಅಪಿಗೆ ಬಂದಿದ್ದೀವಿ. ಸೊ ಅವರ ಎಕ್ಸ್ಪೀರಿಯನ್ಸ್ ಮತ್ತು ಅವರ ಜಮೀನಿನಲ್ಲಿ ಮಾಡೋದಂಥ ರಿಸಲ್ಟನ್ನು ಒಂದು ಸ್ವಲ್ಪ ನಾವು ಅವ್ರ ಜೊತೆ ಮಾತಾಡೋಣ. ಸೊ ನಾವು ಮಾಡಿದ್ದು ಪ್ಲ್ಯಾಂಟ್ ಇದು. ಸೊ ಮಾತಾಡೋಣ, ಅವರು ಅವ್ರು ಏನಂತಾರೆ ಓಪನ್ನ. ಸೊ ನಮಸ್ತೆ ಸರ್.
ನಮಸ್ಕಾರ.
ಹಾಂ ಸರ್.
ನಮಸ್ತೆ. ಸೊ ಹೆಂಗೆ ಅನ್ನಿಸ್ತದ್ರಿ ನಿಮ್ಮ ಕಬ್ಬು ಸದ್ಯಕ್ಕೆ?
ಸದ್ಯಕ್ಕೆ ಸರಿಯಾಗದ ನೋಡಿ ಸರ್.
ಸರಿಯಾಗದ ರೀ.
ಹಾಂ, ಸರಿಯಾಗದ. ಎಷ್ಟು ತಿಂಗಳದ ಅದ ರೀ ಇದು ಬೆಳೆ?
ಇದು ಎರಡು ಎರಡೂವರೆ ತಿಂಗಳು ಅದ.
ಎರಡೂವರೆ ತಿಂಗಳು.
ಎರಡೂವರೆ ತಿಂಗಳದು.
ಹಾಂ.
ಎರಡೂವರೆ ತಿಂಗಳಂದ್ರೆ ಎಷ್ಟು ಅದ ರೀ ಈಗ ನಿಮ್ಗೆ? ಏನು ಟೊಂಕಕ್ಕದ, ಎದೆ ಮಟ್ಟ ಅದ?
ಒಂದು ಟೊಂಕ ಕಮ್ಮಿ.
ಟೊಂಕಕ್ಕೆ ಅದ.
ಟೊಂಕಕ್ಕೆ ಅದ ರೀ.
ಹಾಂ.
ಟೊಂಕದ ಮೇಲ್ಪಟ್ಟು ಒಂದು ಎರಡೂವರೆ ತಿಂಗಳ ಬೆಳೆ.
ಹಾಂ ಸರ್.
ಸೊ ಇದಕ್ಕಿಂತ ಮೊದಲು ಏನು ಯೂಸ್ ಮಾಡ್ತಿದ್ರಿ?
ಇದಕ್ಕಿಂತ ಮೊದಲು ಯೂಸ್ ಖಾತಾ ಹಾಕಿದ್ದೇವೆ ಫಸ್ಟ್ ಸ್ಟಾರ್ಟಿಂಗ.
ಖಾತಾ.
ಖಾತಾ ಹಾಕಿದ್ದೆವು, ಹೋದ ಸರ್ತಿ ಹಾಕಿದ್ದೇವೆ ರೀ.
ಹಾಂ
ಹಾಕಿದೆವು, ಅದೇನು ಆಗಲಿಲ್ಲ ರೀ. ಇಪ್ಪತ್ತೈದು ಟನ್ ಆಯ್ತು ಹೋದ ಸರ್ತಿ.
ಹಾಂ
ಇಪ್ಪತ್ತೈದು ಟನ್ ಆಯಿತು, ಅದು ಬಿಟ್ಟೆವು ನಾವು ಖಾತಾ ಹಾಕೋದು.
ಹಾಂ
ಆಮೇಲೆ ನೀವು ಹೇಳಿದ್ರಲ್ಲ ಅದು ಮುದುಕಿ ಇರುತ್ತೆ, ಅವೇ ಹೊಡೆದಿದ್ದೇವೆ ಒಮ್ಮೆ.
ಹಾಂ ಹಾಂ ಹೊಡೆದ್ರಿ. ಸೊ ಇದು ಇದು ಎಷ್ಟು ಎಕರೆ ಅದ ರೀ ಟೋಟಲ?
ಟೋಟಲ್ ಇದು ಎರಡು ಎಕರೆ ಇದೆ ರೀ.
ಎರಡು ಎಕರೆ.
ಎರಡು ಎಕರೆ ಅದ. ಇದೇ ಎರಡು ಎಕರ್ಕ ನೀವು ರಾಸಾಯನಿಕವಾಗಿ ಬಳಸಿದ್ರಿ ಅಂದ್ರೆ ಎಷ್ಟು ಬರ್ತೈತಿ ನಿಮ್ಮ ಎಕ್ಸ್ಪೆನ್ಸ್?
ರಾಸಾಯನಿಕ ಬೆಳೆಸಿಲ್ಲ ಸ್ಟಾರ್ಟಿಂಗ್ ನಾವು.
ಹ್ಞೂ
ಬಟ್ ರಾಸಾಯನಿಕ ಸ್ಟಾರ್ಟಿಂಗ್ ಎರಡು ವರ್ಷ ಹಿಂದೆ ಬೆಳೆಸಿದ್ದೇವೆ ರೀ.
ಹಾಂ ಹಾಂ
ಎರಡು ವರ್ಷ ಮೂರು ವರ್ಷ ಹಿಂದೆ ರೀ. ಅವಾಗ ಒಂದು ಎಂಟು ಟ್ರಿಪ್ ಖಾತಾ ಹಾಕಿದ್ದೆವು, ಅಂದ್ರೆ ಗೊಬ್ಬರ ಎಂಟು ಟ್ರಿಪ್ ಗೊಬ್ಬರ ಹಾಕಿದ್ವಿ.
ಹಾಂ ಗೊಬ್ಬರ. ಹಾಂ ಹಾಂ ಹಾಂ
ಎತ್ತಿಂದು ಎಮ್ಮಿಂದು ಹಾಕಿದ್ವಿ ಗೊಬ್ಬರ ಹಾಕಿ ಅವಾಗ ಹದಿನೆಂಟು ಚೀಲ ತೊಗರಿ ಇತ್ತು ನೋಡಿ.
ಹದಿನೆಂಟು ಚೀಲ ತೊಗರಿ.
ಹಾಂ, ಎರಡು ಎಕರೆಗೆ.
ಹಾಂ ಹಾಂ ಹೋದ ಸರ್ತಿ ನೀವು ಕಬ್ಬು ಮಾಡಿದಾಗ ಇದು ಎರಡನೇ ಪೀಕ್.
ಇದು ಎರಡನೇ ಪಿಕ್ ರೀ.
ಎರಡನೇ ಪೀಕ್ ಕರೆಕ್ಟಾ? ಈಗ ಫಸ್ಟ್ ಪೀಕಿಗೆ ಏನೇನು ಮಾಡೀರಿ?
ಫಸ್ಟ್ ಪಿಕ್ಕಿಗೆ ಏನು ಮಾಡಿಲ್ಲ ನೋಡ್ರಿ ಸರ್.
ಹಾಂ
ಎಣ್ಣೆ ಹೊಡೆದಿದ್ವಿ, ಮತ್ತಪ್ಪ ಅಂದ್ರೆ ಖಾತಾ ಹಾಕಿದ್ವಿ. ಇವು ಗೊಬ್ಬರ ಇದು ಇದ್ರದ್ದು ಅಗ್ರಿಕಲ್ಚರ್.
ಹಾಂ ಹಾಂ ಎಷ್ಟು ಬಂತ್ರಿ ಖರ್ಚ?
ಅದು ಮತ್ತೊಂದು ಬಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಬಂದರೆ.
ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಬಂದದ. ಈಗ ಎಷ್ಟು ಬರ್ತದೆ ರೀ ನಿಮ್ ನಿಮಗೆ ಎಷ್ಟು ಹೋಗ್ಯದ ಈಗ? ಎಷ್ಟು ಬರ್ತದೆ ಖರ್ಚು ಇನ್ನು?
ಇನ್ನೇನು ಸರ್, ನೀವು ಕೊಟ್ಟಿದ್ರಲ್ಲ ಅದಕ್ಕೆ ಅದು ಯಾವ ಖರ್ಚಲಿಕ್ಕೆ ಎರಡು ಸರ ಆಗ್ಯದಪ್ಪ.
<laughs>
ಸ್ಟಾರ್ಟಿಂಗ್ ಖಾತಾ ಹಾಕಿದ್ವಿ, ಅವಾಗ ಅಷ್ಟು ಆಗಿದ್ದಿಲ್ಲ ಇದು.
ಹಾಂ,
ಈಗ ನೀವು ಕೊಟ್ಟಿದ್ರಿ, ಅದೇ ಖರ್ಚು ರೀ ಸರ್.
ಈಗ ಹ್ಯಾಂಗೆ ಅನಿಸ್ತದೆ ನಿಮಗೆ? ಹ್ಯಾಂಗೆ ಅನಿಸ್ತದೆ ಇದು?
ನಾವು ಒಂದು ಸಲ ಒಳ್ಳೆ ರೀತಿ ಸರಿಯಾಗಿ ಅನ್ಸ್ತದೆ ಸರಪ್ಪ.
ಈಗ ಚೆನ್ನಾಗಿದೆ.
ಸ್ಟಾರ್ಟಿಂಗ್ ಹಿಂಗೆ ಇದ್ದಿಲ್ಲ ನಮ್ಮ ಕಬ್ಬು ಖಾತಾ ಹಾಕಿದಾಗ.
ಹಾಂ,
ಮತ್ತು ಇನ್ನೊಂದು ನೀವು ಕೊಟ್ಟಿದ್ದ ಲಿಕ್ವಿಡ ಹರ್ಕೊಂಡು ಹೋಗಲ್ಲ ನಮ್ಮ ನೀರಾಗ, ಅದು ಖಾತಾ ಹರ್ಕೊಂಡು ಹೋಗ್ತಿತ್ತು.
ಎಸ್, Good, correct. So ಇದು ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ನೀವು ಅಲ್ಲದೆ ನಿಮ್ಮ ಗ್ರಾಮದವ್ರಿಗಾಗಲಿ, ಇವತ್ತು ನಿಮ್ಮ ಫ್ರೆಂಡ್ಶಿಪ್ ಸರ್ಕಲ್ ಆಗಲಿ, ನಿಮ್ಮ ರಿಲೇಷನ್ದವ್ರಿಗಾಗಲಿ, ಅಥವಾ ಬೇರೆ ಬೇರೆ ಜನಾಂಗದವ್ರಿಗೆ, ಬೇರೆ ಬೇರೆ ಗ್ರಾಮದ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬೇರೆ ಬೇರೆ ಜನಾಂಗದವ್ರಿಗೆ ಎಲ್ಲಿ ಸರ ನೋಡಿರಿ, ಕೆಮಿಕಲ್ ತಂದು ಕೆಮಿಕಲ್ ಹಾಕಿ ಯೂಸ್ ಮಾಡಿ ಮತ್ತೆ ಉಪಯೋಗ ಇಲ್ಲ ಸರ್. ಅದು ಇರೋದು ಒಂದು ವರ್ಷ ಅಷ್ಟೇ ಇರ್ತದೆ ರೀ.
ಹ್ಞೂ
ಮತ್ತು ನೆಕ್ಸ್ಟ್ ಇಯರ್ ಮತ್ತೆ ಕೆಮಿಕಲ ಇವೇ ಡಿ ಎ ಪಿ ಅವು ಇವು ಹಾಕಿಬೇಕು ಮತ್ತೆ.
ಎಸ್,
ಅಂದ್ರೆ year year wise D A P ಹಾಕೋತಿ ಹೋಗ್ಬೇಕಾಗ್ತದೆ ನಾವು.
ಕರೆಕ್ಟ್.
ನಮ್ಮ ಭೂಮಿಯಾಗ ಏನೂ ಉಳಿಯಲ್ಲ ರೀ ಸತ್ತು ಅಂಬುದೇನು.
ಹಾಂ ಹಾಂ
ನೀವು ಕೊಟ್ಟ ಎಣ್ಣೆ ನೋಡ್ರೆ ಹಾಕ್ರೆ ಸರಿಯಾಗದ ರೀ. ಲಿಕ್ವಿಡ್ ಕೆಮಿಕಲ್ ಇಲ್ಲ, ಏನೂ ಇಲ್ಲ.
ಭಾಳ ಚೆನ್ನಾಗಿದೆ.
ಅದು liquid ಒಂದು ಒಂದು ಒಳ್ಳೆ ಇದು ಇರುತ್ತಿಲ್ಲ, ಲಿಕ್ವಿಡ್ ಅದ ಅದು.
yes,
ಅದು ಹಾಕೊಂಡ್ರೆ ಸರಿಯಾಗಿ ಅನಿಸ್ತದೆ ರೀ.
good, thank you. So ಕೇಳಿದ್ರಲ್ಲ, ಒಬ್ಬ ರೈತರ ಬಾಯಿಲಿಂದ ಇಷ್ಟು ಒಳ್ಳೆಯ ಅನುಭವ ಮಾತುಗಳನ್ನು ಹೊಂಟದಪ್ಪ ಅಂತಂದ್ರೆ ಒಂದು
ಒಂದು ಒಂದು ಒಳ್ಳೆ ಇದು ಇರುತ್ತಿಲ್ಲ, ಲಿಕ್ವಿಡ್ ಅದ ಅದು.
ಅದು ಹಾಕೊಂಡ್ರೆ ಸರಿಯಾಗಿ ಅನಿಸ್ತದೆ ರೀ.
Good, thank you. So ಕೇಳಿದ್ರಲ್ಲ, ಒಬ್ಬ ರೈತರ ಬಾಯಿಲಿಂದ ಇಷ್ಟು ಒಳ್ಳೆಯ ಅನುಭವ ಮಾತುಗಳನ್ನು ಹೊಂಟದಪ್ಪ ಅಂತಂದ್ರೆ ಒಂದು ಒಳ್ಳೆ ರೆವಲ್ಯೂಷನನ್ನು ಆಗ್ಲಾಗತ್ತದ. ಸೊ ಯಾರೆಲ್ಲ ಯಾರೇ ಇರ್ರಿ, ಸೊ ಸಾವಯವ ಕೃಷಿ ಕಡೆ ಹೆಚ್ಚಿನ ಮಹತ್ವ ಕೊಡ್ರಿ. ಸೊ ಇದೇ ಬಳಸ್ರಿ ಅದೇ ಬಳಸ್ರಿ ಅಂತ ನಾವು ಅನ್ನಂಗಿಲ್ಲ. ಸಾವಯವ ಕೃಷಿದೊಳಗೆ ಬಹಳಷ್ಟು ಮಹತ್ವ ಅದ. ಸೊ ಹೆಚ್ಚಿನ ಮಟ್ಟ ಮಟ್ಟಿಗೆಯಲ್ಲಿ ನೀವು ರಾಸಾಯನಿಕ ಗೊಬ್ಬರಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿದ್ರಪ್ಪ ನಿಮ್ಮ ಭೂಮಿಯನ್ನು ನೀವು ಕೆಲವೊಂದಿಷ್ಟು ದಿವಸಗಳ ಕಾಲ ಸರಿಯಾಗಿ ನೀವು ಇಟ್ಕೊಂತೀರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಳುವರಿ ಐದು ಕಡಿಮೆ ಬಂದ್ರೂ ಲಾಸ್ ಇಲ್ಲ ಸರ್ ನಿಮಗೆ. ರಾಸಾಯನಿಕ ರಾಸಾಯನಿಕದಾಗ ಏನು ಮಾಡ್ತೀರಿ, ಭೂಮಿನೂ ಹಾಳು ಮಾಡ್ತೀರಿ, ನೀವು ಭೀ ಹಾಳಾಗ್ತೀರಿ, ಬ ಜೊತೆಗೆ ಇಳುವರಿನೂ ಹಾಳು ಮಾಡ್ಕೋತೀರಿ. ಸೊ ಅದನ್ನೇ ಈಗ ನೀವು ಸಾವಯವ ಕೃಷಿ ಕಡೆ ನೀವು ಹೆಚ್ಚಿನ ಮಹತ್ವವನ್ನು ಕೊಟ್ರಪ್ಪ ಅಂತಂದ್ರೆ ಅಲ್ಲಿ ಏನಾಗ್ತದೆ, ಭೂಮಿನೂ ಸರಿಯಾಗಿರ್ತದೆ, ನಿಮ್ಮ ದುಡ್ಡು ಉಳಿತದ, ಜೊತೆಗೆ ಒಳ್ಳೆ ಇಳುವರಿಗಳನ್ನು ನೀವು ತೆಗಿತೀರಿ. ಸೊ ಆ ಟೈಮಿಗೆ ನೀವು ರಾಸಾಯನಿಕ ಬ ವಸ್ತುಗಳು ಬಳಸಿದಾಗ ಒಂದು ಎಕ್ಸಾಂಪಲ್ ಒಂದು ಐದು ಎಕರೆ ಕಬ್ಬಿಗೆ ಒಂದು ಲಾಖ ರೂಪಾಯಿ ಒಂದು ಲಕ್ಷ ರೂಪಾಯಿ ನೀವು ಖರ್ಚು ಮಾಡ್ತೀರ ಅಂದ್ರೆ ನಿಮ್ಗೆ ಸೀದಾ ಸೀದಾ ಇಲ್ಲಿ ಎಂಬತ್ತು ಸಾವಿರ ರೂಪಾಯಿ ಉಳಿತದ ರೈತರೇ. ಯಾಕಪ್ಪ ಅಂದ್ರೆ ಇಲ್ಲಿ ಹಲವಾರು ಜನ ರಾಸಾಯನಿಕ ಗೊಬ್ಬರಗಳು ಹಾಕಿ ಯೂಸ್ ಮಾಡೋದ್ರಿಂದ ಭಾಳಷ್ಟು ಜನ ಕೈ ಬೈ ಸುಟ್ಕೊಂಡವ್ರು ಅದಾರ. ಸೊ ದಯಮಾಡಿ ಹೇಳೋದು, ಯಾರೆಲ್ಲ ನೋಡಾಕತ್ತಿದೆ ಕರ್ನಾಟಕ ಜನತೆಗೆ ನಾವು ಹೇಳೋದೊಂದೇ, ಸಾವಯವ ಕೃಷಿ ಕಡೆ ಹೆಚ್ಚಿನ ಮಹತ್ವವನ್ನು ಕೊಡ್ರಿ. ಯಾಕಪ್ಪ ಅದೇ ದುಡ್ಡನ್ನು ನಿಮ್ಮ ಫ್ಯಾಮ್ಲಿಗೆ ಬಳಸ್ರಿ, ಮಕ್ಕಳ ಎಜುಕೇಷನ್ಗೆ ಕೊಡ್ರಿ, ಯಾರ್ದಾದ್ರೂ ಕುಡ್ತೊಳ ಸಾಲ ಹೋಗ್ತಿರ್ತದೆ. ಸೊ ಇದು ನಾವು ಹೇಳೋದು ಅಷ್ಟೇ, ಸಾವಯವ ಕೃಷಿ ಕಡೆ ಹೆಚ್ಚಿನ ಮಹತ್ವವನ್ನು ಕೊಡ್ರಿ. ಸೊ ಮೋದಿ ಕೇರ್ ಒಂದು ಒಳ್ಳೆಯ ಪ್ಲಾಟ್ಫಾರ್ಮು, ಒಳ್ಳೆಯ ರೆವಲ್ಯೂಷನನ್ನು ಸ್ಟಾರ್ಟ್ ಮಾಡ್ಲಾಗತ್ತದ. ಈ ನಮ್ಮ ಭಾಗದಲ್ಲಿ ಅಂತೂ ಎಲ್ಲಿ ಕೂಡ ನಾವು ಅಗ್ರಿಕಲ್ಚರ್ ಫೇಲ್ ಆಗಿಲ್ಲ. ಸೊ ಎಲ್ಲ ಕಡೆ ಯಾವ ರೈತರಿಗೆ ಕೊಟ್ರು ಒಳ್ಳೆ ರೆಸ್ಪಾನ್ಸ್ ಬರ್ಲಾಗತ್ತದ. ಸೊ ಸ್ಪೆಷಲಿ thanks Modi care ಟೀಮಿಗೆ ಹೇಳ್ತೀನಿ, ಅದ್ರ ಜೊತೆಗೆ ಸಮೀರ್ ಮೋದಿ ಸರ್ ಅವ್ರಿಗೂ ಹೇಳೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಇಂಥದ್ದೊಂದು ಅದ್ಭುತವಾದಂಥ ಶಕ್ತಿ ಈ ಅಗ್ರಿಕಲ್ಚರ್ ಪ್ರಾಡಕ್ಟ್ಸಲ್ಲಿ ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಸಾವಯವ ಕೃಷಿ ಕಡೆ ಹೆಚ್ಚಿನ ಮಹತ್ವವನ್ನು ಕೊಡ್ರಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. Thank you, thank you. ತೊಗೊಂಡ್ರಿ ಮರಿ ದಿನ ನೋಡ್ರಿ ನೀವು ಇದು ನಾ ಹೆಂಗೆ ಹೆಂಗೆ ಆಗ್ತದೆ.
ಎಲ್ಲ ಹದಿನೇಳು ರೀ, ನಾವು ನೋಡಿ.